ಇವರುಗಳೆಲ್ಲರೂ ಪವಾಡ ಪುರುಷರುಗಳು ಅಂತ ಹೇಳ್ತಾರೆ. ಕೆಂಡಗಣ ಸ್ವಾಮಿಯವರು, ಯಡಿಯೂರು ಸಿದ್ಧಲಿಂಗೇಶ್ವರರು, ಅವರು ಚಾಮರಾಜನಗರ ಜಿಲ್ಲೆ ಅರ್ನಳ್ಳಿ ನುಡಿದವರು, ಅವರು ಐಕ್ಯವಾದದ್ದು ಯಡಿಯೂರು. ಮಲೆ ಮಹದೇಶ್ವರರು, ಸಿದ್ದಪ್ಪಾಜಿಯವರು, ಮಂಟೇಸ್ವಾಮಿಯವರು, ಕೈವಾರ ತಾತಯ್ಯ, ಶಿರಡಿ ಬಾಬಯ್ಯ, ಇಂಥ ಅನೇಕ ಪವಾಡ ಪುರುಷರುಗಳು. ಇನ್ನು ನಾವು ಇರುವುದು, ಇನ್ನು ಈ ಭೂಮಿಯಲ್ಲಿ ನಾವು ಜೀವ ಸಹಿತ ಐಕ್ಯವಾಗಬೇಕು ಅಂತ ಹೇಳಿ ಅವರು ಭೂಮಿಯಲ್ಲಿ ಐಕ್ಯವಾದಂಥ ಪವಾಡ ಪುರುಷರುಗಳು ಅಂತ ಹೇಳ್ತಾರೆ. ಅದಕ್ಕೇನೆ ಅವರು ಜೀವ ಸಹಿತ ಭೂಮಿಯಲ್ಲಿ ಐಕ್ಯವಾಗಿರೋದ್ರಿಂದಲೇ ಅವರ ಆತ್ಮ ಇನ್ನೂ ಅವ್ರ ಜೊತೆಯಲ್ಲೇ ಇರ್ತದಂತೆ ಅಂತ ಹೇಳ್ತಾರೆ. ಯಾಕೆಂತಂದ್ರೆ ಸತ್ಯ ಪವಾಡ ಪುರುಷರುಗಳು ಅಂತಂತ ಶರಣರು ನೆಲೆಸಿರುವಂತ ಸ್ಥಳದಲ್ಲಿ ಯಾವನು ಕೋಟಿಗೆ ಒಬ್ಬ ಭಕ್ತ ಕುಲುಕೊಬ್ಬ ಶರಣ 12ನೇ ಶತಮಾನದಲ್ಲಿ ಬಸವಣ್ಣವರು ಈ ಆಮು ಜಾತಿ ಜನಾಂಗೆಲ್ಲ ಅಕ್ಕಯ್ಯ ಚಿಕ್ಕಯ್ಯ, ಒಕ್ಕಲಿಗರು ಮುದ್ದಯ್ಯ, ಹೊಲಾರ ಅನ್ನಯ್ಯ, ಮಾದಿಗರ ಚೆನ್ನಯ್ಯ, ಸಟ್ಗಳ ಪುಟ್ಟಯ್ಯ, ಅಡಪರ ಅಪ್ಪಯ್ಯ, ಅಂಬಿಗರ ಚೌಡಯ್ಯ, ಕುರುಬುರು ಬೀರಯ್ಯ, ಕುಂಬಾರ ಗುಂಡಯ್ಯ ಮತ್ತು ಕಕ್ಕಯ್ಯ ಮತ್ತು ತುರ್ಕುರು ಪೀರಯ್ಯ, ಇಂತಿಂತ ಶರಣರುಗಳೆಲ್ಲರನ್ನೂ ಒಗ್ಗೂಡಿಸಿ ಎಲ್ಲರಿಗೂ ಲಿಂಗಧಾರಣೆ ಮಾಡಿ ನಿಮ್ಮಲ್ಲಿ ಜಾತಿ ಭಾವನೆ ಹೋಗ್ಲಿ, ನೀವೆಲ್ಲರೂ ಆ ಶಿವನಿಗೆ ನಾವು ಮಕ್ಕಳಪ್ಪ ಅಂತೇಳಿ ಎಲ್ಲರೂ ಕೊಳ್ಳುವುದು ಲಿಂಗಧಾರಣೆ ಮಾಡಿಕೊಂಡಿರ್ತಕ್ಕಂಥ ಆ ಬಸವಣ್ಣನವರು.
ಹಾ,
ಹಾಗೆಯೇ ಈ ಜನಾಂಗದಲ್ಲಿ ಭೇದ ಭಾವಗಳೇ ನಿಮ್ಮಲ್ಲಿ ಬರಬಾರ್ದು ಅಂತೇಳಿ ಉದ್ದಕ್ಕೂ ಸಾರ್ಕೊಂಡು ಬಂದಂತ ಬಂಡಾಯವನ್ನು ಎತ್ತಿ ಸಾರು ಬಂದಂತ ಪವಾಡ ಪುರುಷರುಗಳಲ್ಲಿ ಈ ಮಂಟೇಸ್ವಾಮಿಯವರು ಧರೆಗೆ ದೊಡ್ಡವರು.
ಹೌದು.
ಈ ಧರೆಗೆ ದೊಡ್ಡವರು ಅನ್ನುವ ಪದ ಒಪ್ಪಿಕೊಂಡ ಪುರವೇ, ಒಪ್ಪಿಕೊಂಡ ಪುರ, ಅದು ಮೂರು ಒಪ್ಪಿಕೊಂಡ ಪುರ ಅನ್ನೋದು.
ಹಾ
ಆಮೇಲೆ ಬರ್ತಾ ಬರ್ತಾ ಒಪ್ಕೊಂಡ್ಪುರ ಒಪ್ಕೊಂಡ್ಪುರ ಅಂತ ಜನಗಳು ಹೆಚ್ಚುತ್ತಾ ಹೆಚ್ಚುತ್ತಾ ಒಪ್ಕೊಂಡ್ಪುರ ಆಯ್ತು.
ಹಾ, ಸ್ವಲ್ಪ ದಿನ.
ಆಮೇಲೆ ಸಕ್ರಾಂತದ ರಾಜಮಕ್ಕಳನ್ನ ತಂದು ಅಲ್ಲಿ ಸ್ವಾಮಿಯವರು ಶಿಶು ಮಕ್ಕಳನ್ನ ನಮಗೆ ಗದ್ದಿಗೆ ಪೂಜೆ ಮಾಡುವಂತ ಮಕ್ಕಳಾಗಿ ನೀವು ಅಂತೇಳಿ ಅವರ ಮಕ್ಕಳನ್ನ ಕರ್ಕೊಂಡು ಬಂದು ಈ ಒಪ್ಪಂಡ್ಪುರದಲ್ಲಿ ನೆಲೆಸಿ ಮಾಡ್ತದಕ್ಕೆ ರಾಜ ಬೊಪ್ಪೇಗೌಡನ ಪುರ, ರಾಜ ಮಕ್ಕಳ ಹೆಸರು ಇರಬೇಕು ಅಂತ ಹೇಳಿ ರಾಜ ಬೊಪ್ಪೇಗೌಡಪುರ ಅಂತ ಕರೆದ್ರು ಅಂತ ಹೇಳ್ತಾರೆ.
ಹಾ ಹಾ ಹಾ, ಹೌದು.
ಆಮೇಲೆ ಜನಗಳ ಸಂಖ್ಯೆ ಹೆಚ್ಚುತ್ತಾ ರಾಜನ ಬಿಟ್ಟರು, ಬರೀ ಬೊಪ್ಪೇಗೌಡಪುರ ಬೊಪ್ಪೇಗೌಡಪುರ ಅನ್ಕೊಂಡೇ ಬಂದ್ರು.
ಹಾ,
ಹಾಗೆ ಬರ್ತಾ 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 ಈ ಗುರುಗೌಡರ ಹೆಸರು ನಾವ್ಯಾಕೆ ಹೇಳ್ಬೇಕು ಅಂತೇಳಿ ಗೌಡರು ತೆಗೆದಾಕಿದ್ರು, ಬರೀ ಬೊಪ್ಪಣ್ಪುರ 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 ಅನ್ಕೊಂಡೇ ಬಂದ್ರು.
ಹೌದು. ಹಾ
ಆಮೇಲೆ ಇನ್ನೊಂದು ಜನಸಂಖ್ಯೆ ಹೆಚ್ಚುತ್ತಾ ಈಗ ಸರ್ಕಾರದವರು ಪಿಜಿಪುರ ಅಂತ ದಂಡಕ್ಕೆ ನಿಲ್ಲಿಸ್ತವ್ರೆ.
ಹಾ, ಚಿಕ್ಕದಾಗಿ.
ಪ್ರತಿಯೊಂದು ಯೋಚನೆ ಮಾಡಿ, ಉಟ್ಗಳ ಬಟ್ಟೆ ಕಡಿಮೆ ಆಯ್ತು, ಊಟ ಮಾಡೋ ಊಟಗಳು ಕಡಿಮೆ ಆಯ್ತು. ಆವತ್ತು ಮೂರ್ ಮೂರ್ ನಾಲ್ಕು ನಾಲ್ಕು ಊಟ ಮಾಡೋರು ಇವತ್ತು ಹೋಟ್ಲಿಗೆ ಏನೋ ಹೋಗ್ಬೇಕಂದ್ರೆ ಏನಪ್ಪ ಇದೆ ತಿಂಡಿ, ಅನ್ನ ಸಾಂಬಾರ್ ಇದೆ ರೀ, ಆ ಪ್ರೈಸ್ ಕೊಡು ಅಂತಾರೆ. ನನ್ನ ಆಯುಸೇ ಅರ್ಧ ಆಯುಸು ಬಂದು ಕೊಡೋ ನಿಮ್ಮ ಕೈನಾಗ ನಾವು ಹೋಗ್ತೀನಿ.
ಈಗ ಬಂದಿರ್ತಕ್ಕಂಥದ್ದು. ಉಡುವಂತ ಬಟ್ಟೆ ಕಡಿಮೆ, ಊಟ ಮಾಡ್ತಕ್ಕಂಥ ಊಟ ಕಡಿಮೆ. 100 ವರ್ಷ ಬದುಕ್ತಿದ್ದವರೆಲ್ಲ ಬರೀ ಕೆಳಗೊಂಡು ಬಂದ್ರು, ಈಗ 40, 50, 60 ವರ್ಷಕ್ಕೆ ಹಿಂಗ್ ಬಂದವ್ರೆ. ಅದಕ್ಕೇನೆ ಈ ಪವಾಡ ಪುರುಷರುಗಳು ಅಲ್ಲಿ ನೆಲೆಸಿರುವಂತ ಸ್ಥಳದಲ್ಲಿ ಯಾವನಾದ್ರೂ ಪುಣ್ಯಾತ್ಮ ಭಕ್ತ ಹೋಗಿ ಅಲ್ಲಿ ಮಲಿಕೊಂಡಾಗ ಓಂ ಅನ್ನೋ ನಾದ ಇನ್ನೂ ಸಹ ಆ ಸ್ಥಳದಲ್ಲಿ ಕೇಳ್ತದೆ ಅಂತ ಹೇಳಿದ್ರು. ಎಷ್ಟೋ ದಿನಗಳ ಹಿಂದೆ, 45 ವರ್ಷಗಳ ಹಿಂದೆ ನಾನು ಕತೆ ಕಲಿತಿರುವ ಒಬ್ಬ ಸಾಧು ಸನ್ಯಾಸಿ ಬಂದಿದ್ದ. ಅವನು ಪುಣ್ಯಾತ್ಮ ಹೇಳಿದಂತ ಮಾತು, ನಾನು ತಲೆ ಕೊಟ್ಟು ಮಲಗುವಾಗ ಅವರೇನು ಇಲ್ಲ, ದಯವಿಟ್ಟು ನೀವು ಬೇಸರ ಮಾಡ್ಕೊಳ್ಬೇಡಿ. ಚಿಕ್ಕಲ್ಲೂರಲ್ಲಿ ಅವರು ಭಂಗಿ ಸೇವೆ ಅಂದ್ರೆ 12ನೇ ತಾರೀಕು ಚಿಕ್ಕಲ್ಲೂರು ಪ್ರಾರಂಭ ಆಗುತ್ತೆ. 12, 13, 14, 15, 16ನೇ ತಾರೀಕು ತನಕ ಇದೇ ಜನವರಿ ತಿಂಗಳು, ಇನ್ನೇನು 4-5 ತಿಂಗಳಲ್ಲಿ ಅದ್ದೂರಿ. ಅಲ್ಲಿ 3 ರಾತ್ರಿ ಸತತವಾಗಿ ನಾವು ಕತೆ ಆಡ್ತೀವಿ. ನಮ್ಮಂತ ಕಲಾವಿದರು ಸಾವಿರಾರು ಜನ ಕಲಾವಿದರು ಬಂದು ಆಡ್ತಾರೆ. ಅಲ್ಲಿ ಅವರು ಭಂಗಿಯನ್ನು ಸೇರಿ ಅವರು ಒಂದ್ಸಲ ಹಿಂಗೆ ತೊಡೆ ಎತ್ತಿದ ಕೂಡಲೇ ಅವ್ರು ಕುಡಿದಂತ ಹೊಗೆ ಒಂದು ಸ್ವಲ್ಪ ಮೂಗ್ನೊಳಲ್ಲಿ ಬಿಡಲೇ ಇಲ್ಲ. ಆ ಸ್ವಾಮಿಗಳು ಕುಡಿದಂತ ಹೊಗೆ ಹೊಟ್ಟೆ ಒಳಗೆ ನುಂಗಿ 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 ಒಂದ್ಸಲ ಹಿಂಗೆ ಕುಂತ್ಕೊಂಡು ಯೋಗ ಮುದ್ರೆ ಒಂದು ಕುಂತ್ಕೊಂಡು ಸ್ವಾಮಿಯವರು ತೊಡೆ ಹಿಂಗೆ ಎತ್ತಿದ ಕೂಡಲೇ ಅಡಿಯಲ್ಲಿ ಇಷ್ಟು ದಪ್ಪ ಹೋಗ್ತಾ ಇದೆ ಹೊಗೆ ದಡ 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 ಅಂತ. ಆ ಹೊತ್ತು ನೋಡಿದಂತ ಸ್ವಾಮಿಗಳು ನಾನು ಎಷ್ಟು 45 ವರ್ಷಗಳ ಹಿಂದೆ ನೋಡಿದಂತ ಸ್ವಾಮಿಗಳು ಒಂದು ಸ್ವಲ್ಪನೂ ಮೂಗಲ್ಲಿ ಬಾಯಲ್ಲಿ ಹೊಗೆನೇ ಬಿಡಲಿಲ್ಲ. ಕುಡಿದು ಹೊಗೆಲ್ಲ ಹೊಟ್ಟೆ ಒಳಗೆ ಕುಂತ್ಕೊಂಡು ಕಾಲು ಎತ್ತಿದ ಕೂಡಲೇ ಇಲ್ಲಿ ನುಗ್ತಾ ಇದೆ, ಇಷ್ಟು ದಪ್ಪ ಹೊಗೆ ಹೋಗ್ತಾ ಇದೆ. ಅವ್ರು ಹೇಳಿದಂತ ಮಾತು, ಇಲ್ಲಿ ಪವಾಡ ನೆಲೆಸಿರುವಂತ ಸ್ಥಳದಲ್ಲಿ ತಲೆ ಕೊಟ್ಟು ಮಲಗುವಾಗ ಓಂಕಾರನಾದ ಕಿವಿಯಲ್ಲಿ ಜೇನುಮೃಗ ಮುರಿತಾ ಇದೆಯಪ್ಪ, ಇಲ್ಲಿ ಸಿದ್ದಪ್ಪಾಜಿ ಇದ್ದಾನೆ ನಮ್ಮ ಮಾತನ ಅವತ್ತು ಹೇಳಿದ್ರು ಪುಣ್ಯಾತ್ಮ. ಈಗಲೂ ದೇವಮಾನಗಳವರೇ, ಶರಣರು ಭೂಮಿ ಐಕ್ಯವಾಗಿರೋರು ಎಲ್ಲೂ ಹೋಗಿಲ್ಲ, ಅಲ್ಲೇ ಇದ್ದಾರೆ. ಕಲಿ ಹೆಚ್ಚುತ್ತಾ ಬಂತು, ಕಾಲಜ್ಞಾನ ಉದ್ಭವ ಬಂತು, ಇನ್ನು ಕುಡಿಯ ನೀರೇ ಸಿಗಲ್ಲ. ಅದಕ್ಕೆ ಗಂಗಮ್ಮ ಮರೆಯಾಗ ಹೋಗ್ತಾಳೆ, ಕುಡಿಯ ಗಂಗಮ್ಮನೇ ಸಿಗಲ್ಲ ಅಂತ ಹೇಳಿ ಶರಣರು ಹೇಳಿರೋದು. ಅದಕ್ಕೆ ಉದಾಹರಣೆ ಕೊಟ್ಕೊಂಡು ಹೋದ್ರೆ ಬಹಳ ಬಹಳ ಇದೆ. ಇವತ್ತು ಬೇಲೂರು ಕಟ್ಟಿರುವಂತ ಜಕಣಾಚಾರ್ಯ ಅವರು ಒಂದೊಂದು ಕಂಬದಲ್ಲೂ ಸೈಕಲ್ ಟೈರು, ಸ್ಕೂಟರ್ ಟೈರು ಮತ್ತು ಈ ಕಾರ್ ಟೈರ್ಗಳನ್ನ ಅವಕ್ಕೆ ಮಾಡ್ಬಿಟ್ಟಿದ್ದಾರೆ. ಅವನು ಏನಿತ್ತು ಕಲ್ಪನೆ, ಮುಂದೆ ಈ ರೀತಿ ಸೈಕಲ್ ಟೈರ್ ಬರ್ತದೆ. ಇವತ್ತೇನ್ ನಾವು ಸೈಕಲ್ ಅಲ್ಲಿ ಟೈರ್ ಬಂದದೋ ಅದೇ ಟೈರು ಕಂಬದಲ್ಲಿ ಕೆತ್ತನೆ ಮಾಡಿಬಿಟ್ಟವನೇ ಜಕಣಾಚಾರ್ಯ ಅಂತ ಅವರಿಗೆ ಮುಂದಿನ ಆಲೋಚನೆ ಇತ್ತು. ಶರಣರು ಹಿಂಗೆ ಆಗುತ್ತೆ, ಹಿಂಗಿಂಗೆ ಆಗುತ್ತೆ ಅನ್ನೋದು ಗೊತ್ತಿತ್ತು. ಅದಕ್ಕೆ ಅವರೆಲ್ಲರೂ ಹೇಳಿ ಹೋಗಿರುವಂತ ಪವಾಡ ಪುರುಷರುಗಳು. ಅದಕ್ಕೆ ಆ ಪವಾಡ ಪುರುಷರುಗಳನ್ನ ನೆನೆಯುತ್ತಾ ಭಗವಂತನ ಧ್ಯಾನವನ್ನು ಮಾಡಿ ಕಣ್ಣು ಮುಚ್ಚಿ ಕೂಗಿದೊಡೆ ನಮ್ಮ ಕೂಗು ಅವನ ಪಾದವನ್ನು ಮುಟ್ಟುವುದು ಅಂತೇಳಿ ಸ್ವಾಮಿ ದರದೊಡ್ಡವರ ಚರಿತ್ರೆಯನ್ನ
ಹೌದು.
ಹಾಡಿದವರ ಮನವ ಬಲ್ಲೆ
ಸ್ವಾಮಿ ನೀಡಿದವರ ನಿಜವ ಬಲ್ಲೆ ಸಿದ್ದಯ್ಯ ಸ್ವಾಮಿ ಬನ್ನಿ.
ಕಂದಾಯದ ಬಡಿಯ ಲಿಂಗಪ್ಪ ನೀವೇ ಬನ್ನಿಯೋ.
ಕಂದಾಯದ ಒಡೆಯ ಮಂಡ್ಯದ ಲಿಂಗಯ್ಯ, ಕುರುಬೆಗೌಡರ ಹಟ್ಟಿಯೊಳಗೆ ಹನ್ನೆರಡಾಡುತ್ತಾ ಬಾವಿ ತೊಡಬೇಕು. ಬಾವಿಯಲ್ಲಿ ನನ್ನ ಕಂದ ಜೀವ ಸಹಿತನೇ ನಾನು ಮರೆಯಾಗಿ ಹೋಗಬೇಕು. ಬಾವಿ ತೋಡದಕ್ಕೆ 12 ಎಡಗುದಲಿ, 12 ಮಡಗುದಲಿ, 12 ದೊಡ್ಡಾರೆ, 12 ಚಿಕ್ಕಾರೆ, ಕಬ್ಬಣದ ತೊಲಗಂಬ ಕಜಾಯ ಸುಡುವ ಬಾಟಿ ಆಗಬೇಕು ನನ್ನ ಕಂದ. ಕಬ್ಬಿಣದ ತರಬೇಕು
ಅಂತಾರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ. ಮಂಡೇದ ಲಿಂಗಯ್ಯ ದಯ ಮಾಡು.
ಕಬ್ಬಿಣದ ಎಲ್ಲೋಗಲ್ಲಪ್ಪ, ಗತ್ತಾಗಿ ಹೋಗಲ್ಲಪ್ಪ, ಅದರಂತೆ ಸ್ವಾಮಿ ಸಿದ್ದಪ್ಪಾಜಿ. ಕೇಳಪ್ಪ ನನ್ನ ಕಂದ, ಕಬ್ಬಿಣ ಉತ್ಪತ್ತಿ ಆಗುವ ಊರು ಕೇಳಪ್ಪ ನನ್ನ ಕಂದ. ಹಲಗೂರು ಎಳಬೀದಿ, ಚಿಲ್ಲಪುರ ಎಳಬೀದಿ, ಪಾಳೆಗಾರರು ಊರು. ನೀ ಪಾಳೆಗಾರರ ಊರಿಗೆ ನೀನು
ಪ್ರಯಾಣ ಮಾಡು ಮಗನೇ ಸಿದ್ದಯ್ಯ ಸ್ವಾಮಿ ಬನ್ನಿ.
ನಿನ್ನ ಮಗದವರ ಮನೆಗೆ ಹೋಗಿ ಕಬ್ಬಿಣವಾಣಿ ತರಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಗುರು ಸಿದ್ದಪ್ಪಾಜಿ.
ಲಿಂಗಯ್ಯ ದಯ ಮಾಡು.
ಗುರುಗಳು ಆಡಿದ ಮಾತ ಕೇಳಿದರಂತೆ ಸ್ವಾಮಿ, ಅಯ್ಯಯ್ಯೋ ನನ್ನ ಗುರುವೇ, ಅಸಾಧ್ಯವಾದ ಊರು ಅಲಗೂರು ಚಿಲ್ಲಪುರ ಹೋದರೆ ಊರುಟ್ಟದ ಕಾಲಕ್ಕೂ ಕೇರಿ ಕಟ್ಟದ ಕಾಲಕ್ಕೂ ಜಾತಿಯವರ ಮನೆಗೆ ಯಾರೋ ನಿಲ್ಲುವಲ್ಲಪ್ಪ. ಜಾತಿಯ ಜಾತಿ ವೈರಿ, ನೀರಿಗೆ ಪಾಸೆ ವೈರಿ, ಬಾಳಲಿ ನನ್ನ ಜಾತಿ, ಬದುಕಲಿ ನನ್ನ ಮತ, ಜಗಂದರೆ ನನ್ನಪ್ಪ ಮಂಟೇರಲಿಂಗಯ್ಯ, ಧರೆಗೆ ದೊಡ್ಡಯ್ಯ ಪರಂಜ್ಯೋತಿ ನನ್ನಪ್ಪ. ನನ್ನ ಜಾತಿಯವರ ಮನೆಗೆ ನೀವು ನನ್ನೇ ವೈರಿ ಮಾರಿಯಪ್ಪ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಗುರುದೇವ.
ಲಿಂಗಯ್ಯ ದಯ ಮಾಡು.
ಪರಂಜ್ಯೋತಿ ಮಂಟೇರಲಿಂಗಯ್ಯ.
ಹೌದು.
ಹಲವು ಜಿಲ್ಲಾಪುರದಲ್ಲಿ ಹೋಗಿ ಕಬ್ಬಣದ ಆಯುಧಗಳನ್ನ ಮಾಡಿಸ್ಕೊಂಡು ಬಂದು ಕೊಪ್ಪಳಪುರದಲ್ಲಿ ಬಾವಿ ತೋಡಿಸ್ಕೊಂಡು ಜೀವ ಸಹಿತ ಭೂಮಿಯಲ್ಲಿ ಮರ್ಯಾಗೊಂಡು ಹೋಗ್ತೀನಿ ಅಂತೀಯಲ್ಲಪ್ಪ. ಹಲಗೂರು ಜಿಲ್ಲಾಪುರ ಅಂದ್ರೆ ಅಸಾಧ್ಯವಾದ ಹಲಗೂರು.
ಹಾ.
ನನ್ನ ಜಾತಿ ನನ್ನ ಕುಲದ ಆಚಾರರು 777 ಕುಲ.
ಹೌದು.
ಊರಿನ ಕಟ್ಟಾಳುವ 7 ಜನ ಪಾಳ್ಯಗಾರರು.
ಯಾರಪ್ಪ ಅವರು?
ಸಿದ್ದೋಜಿ, ಪುಟ್ಟೋಜಿ, ನಿಂಗೋಜಿ, ರತ್ನೋಜಿ, ಕೆಂಡೋಜಿ, ಬೆಟ್ಟೋಜಿ, ಬ್ಯಾಡೋಜಿ ಅನ್ನೋರು 7 ಜನ ಪಾಳ್ಯಗಾರ ನೆಂತಿರು.
ಆಹಾ.
ಚಿಲ್ಲಪುರದಲ್ಲಿರುವ ಮಹಾರಾಣಿರು ಇಂದ್ರಮ್ಮ, ಸುಂದ್ರಮ್ಮ, ಕಮಲಮ್ಮ, ರತ್ನಮ್ಮ, ಬೋರಮ್ಮ, ಚಂದ್ರಮ್ಮ, ರಾಜಮ್ಮ ಅಂತಕ್ಕಂಥವ್ರು 7 ಜನ ಮಹಾರಾಣಿರು.
ಯಾರು? ಹೌದು.
ಊರುಟದ ಕಾಲಕ್ಕೂ ಕೇರಿ ಕಟ್ಟದ ಕಾಲಕ್ಕೂ ಊರೊಳಗೆ ಯಾರನ್ನೂ ಬಿಟ್ಟವರಲ್ಲ.
ಆಹಾ.
ನೀವ್ ಹೇಳಂಗೆ ನನ್ನ ಆಚಾರು ಎಲಗುದಲಿ ಒಣಗುದಲಿ ದೊಡ್ಡಾರೆ ಚಿಕ್ಕಾರೆ ಕಬ್ಬಡು ದಬ್ಬ ಇದು ಮಾಡಿಸ್ತವರಲ್ಲ.
ಮತ್ತೆ?
ರಾಜ ಮಹಾರಾಜರುಗಳಿಗೆ, ಈ ಭೂಮಿಯನ್ನು ಆಡುವಂತ ರಾಜ ಮಹಾರಾಜರುಗಳಿಗೆ ಕತ್ತಿ, ಗುರಾಣಿ, ಈಟಿ, ಬರ್ಜಿ, ಕಡ್ಗತ್ತಿ, ಚಾಕು, ಚೂರಿ, ಬಾಕು ಅದು ಮಾಡಿ ಮಾಡಿ ಕಳಿಸ್ತವ್ರೆ.
ಹಾ. ಆಹಾ.
ಸಾವಿರ ಗಾಡಿಗಳು ತುಂಬಿ ತುಂಬಿ.
ಹೌದು.
ಅವರು ರಾಜ ಮಹಾರಾಜರುಗಳೆಲ್ಲ ಹಂಗ ಬಂಗ ಕಳಿಂಗ ಕಾಶ್ಮೀರ ಕೊಚ್ಚಿ ಕೊಡಿಯಾರ ಸಿದ್ದು ಭೈರವಿ ಮಹಾರಾಷ್ಟ್ರ ವಿಜಯನಗರದ ಅರಸರು ಚಿನ್ನ ಬೆಳ್ಳಿನೆಲ್ಲ ಮುತ್ತು ರತ್ನನೆಲ್ಲ ಸಾವಿರ ಗಾಡಿ ಒಳಗೆ ತುಂಬಿ ತುಂಬಿ ನನ್ನ ಜಾತಿಯವರ ಊರು ಕಳಗಿಸ್ತಾ ಇದ್ದಾರೆ.
ಹಾ. ಹೌದು. ಶಿವ.
ಅವ್ರು ಕೊಟ್ಟರ ಚಿನ್ನ ಬೆಳ್ಳಿ ಒಳಗೆ ಈ ಊರಿನ ಕಟ್ಟಾಳುವ ಯೋಜನಾ ಪಾಳ್ಯಗಾರರು ಕಟ್ಟಿರುವಂತ ಮನೆ ಹವಳದ ಲರುವಾಡೆ ಮುತ್ತಿನಲ್ಲಿ ಮುಂಬಾಯಿಗಳು ಕನ್ನಡ ಒಳಗೆ ಕದಾ ಚಿನ್ನ ಬೆಳ್ಳಿಗಳ ಹುಲ್ಟು ಮಾಡಿ ಬೀಸಿ ಅಪರಂಜಿ ಒಳಗೆ ಅಂತರಕ್ಕೆ ಬಿಗಿಸಿ ಕಂಚಿನಲ್ಲಿ ಕುಮಾರ ಚಿತ್ರದಲ್ಲಿ ತೊಟ್ಟಿ ಸರಳ ಬೆರಳಿಯ ಮಂಚ ಮುತ್ತಿನ ನೀರು ಕುಡಿತವರೇ.
ಹಾ. ಹಾ. ಹೇಗಿದೆ? ಹಾ.
ರಾಗಿ ಹಸಿಟ್ಟು ಹಂಗಿಂದ ಕೆಳಗಡೆ ಇಳಿಯಲ್ಲ.
ಹೌದು.
ಕರ ಕಟ್ಟರ ಗೂಟು ಮೇಲೆ ಚಿನ್ನ ಬೆಳ್ಳಿ ಊಟ, ರಾಗಿ ಕಲ್ಲಿನ ಗೂಟು ಮೇಲೆ ಚಿನ್ನ ಬೆಳ್ಳಿ ಊಟ.
ಹೌದು.
ಮನೆ ಮೇಲೆ ಮುಚ್ಚಿರುವ ಹಂಚುಗಳೆಲ್ಲ ತಾಮ್ರದ ಬಿಲ್ಲಿ ಹಂಚು, ಪಾದ ತೊಳೆ ಕಲ್ಲು ಮನೆ ಬಾಗಲಿ ಪಚ್ಚೆ ಕಲ್ಲು ಬಡಗಿಸ್ಕೊಂಡವರಪ್ಪ.
ಶಿವ.
ಊರು ಕೇರಿ ಹುಟ್ಟಿದ ಕಾಲಕ್ಕೂ ಊರೊಳಗೆ ಯಾರು ಬಂದ್ಬಿಡ್ತಾರೆ ಅಂತ ನನ್ನ ಕುಡಿದವರು ಊರು ಸುತ್ತ ಮಾರಮ್ಮನವ್ರು ಕವಲಿಟ್ಕೊಂಡವರೇ.
ಹಾ. ಹಾ. ಯಾರಪ್ಪ ಅವರು?
ಮೂಡ್ಚೋರಿ ದಿಕ್ಕಲ್ಲಿ ಮೂಗು ಮಾರಮ್ಮ, ಕೆಂಚೋರಿ ದಿಕ್ಕಲ್ಲಿ ಸುಂಕದ ಮಾರಮ್ಮ, ಬಡುಚರಿ ದಿಕ್ಕಲ್ಲಿ ಮೆಂತೆ ಮಾರಮ್ಮ, ಬಡುಚರಿ ದಿಕ್ಕಲ್ಲಿ ಹಂಕದ ಮಾರಮ್ಮ.
ಮೆಂತ. ಹೌದು.
ಬಿಚ್ಚುಗತ್ತಿ ಪಾರ ಊರು ಸುತ್ತ ಮಾರಿರ ಕವಲು.
ಆಹಾ.
ನಡೂರ್ಲಿ ಕಾಳಮ್ಮನ ಪೂಜೆ ಮಾಡ್ತವ್ರೆ.
ಹಾ.
ಆ ಕಾಳಕದೇವಿ ಅವ್ರ ಹೊಟ್ಟೆ ನೋಡಿದ್ರೆ ಬಂಡೆ ಗಾತ್ರ ಹೊಟ್ಟೆ, ಕೊಳಗದಗಳ ಮೂಗು, ಒಂದ್ರಿಯಗಳ ಕಣ್ಣು, ಮೊರದಗಳ ಕಿವಿ, ಮೂಡೆ ಗಾತ್ರ ದೊಳ್ಳು, ಮೂಲಂಗಿ ಗಾತ್ರ ಹಲ್ಲು, ಕೊಂಗದ ನನಗೆ ಮೂರ್ಕೊಳಗ ಕುಂಕುಮ ಹಣೆಯೊಳಗೆ ಹೊತ್ಕೊಂಡು, ಹಾಕೊಳಗ ಅರ್ಶಿನ ಕೆನ್ನೆ ಒಳಗೆ ಹೊತ್ಕೊಂಡು, ಕೆನ್ನೆ ಒಳಗೆ ಸವರ್ಕೊಂಡು, ಮೂವತ್ತು ಶ್ಯಾಮೆ ಮೂರೇ ಸುತ್ತು ಕೊಟ್ಕೊಂಡು ಕುಂತವಳೆ ಕನಕದೇವಿ.
ಹೇಗಿದ್ದಾಳೆ? ಹಾ. ಹೌದು. ಆಹಾ.
ಹಬ್ಬ ಅಂತ ಕೆಟ್ಟೂರು ಹೋಗಿ ನನ್ನ ಕಬ್ಬಿಣದ.